ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಚಾರ ಬಂದು, ಇಷ್ಟು ದಿನ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಶ್ರೀ ತಾಯಿಯವರ ಜಾತ್ರಾ ಮಹೋತ್ಸವ ಇದ್ದ ಕಾರಣದಿಂದಾಗಿ. ಈಗ ಜಾತ್ರಾ ಮಹೋತ್ಸವ ಸಂಪೂರ್ಣವಾಗಿ ಯಶಸ್ವಿಯಾಗಿ ಮುಗಿದಿದೆ. ಇದಾದ ನಂತರದಲ್ಲಿ ನಾವು ಕಟ್ಟು ಪೂಜೆಗಳಾಗಿರ್ಬೋದು ಅಥವಾ ಪ್ರಶ್ನಾವಳಿಗಳಾಗಿರ್ಬೋದು ಅಥವಾ ದೈವಗಳ ಶಕ್ತಿಯನ್ನು ಪರೀಕ್ಷೆ ಮಾಡಲಿಕ್ಕೆ ಎಲ್ಲೂ ಹೋಗೋಕ್ಕೆ ಆಗಿರಲಿಲ್ಲ ಜಾತ್ರೆ ಇದ್ದ ಕಾರಣ. ಸೊ ಈಗ ತಾಯಿಯವರ ಜಾತ್ರಾ ಮಹೋತ್ಸವ ಮುಗ್ದಿರೋದ್ರಿಂದ ಎಂದಿನಂತಿನ ಪ್ರತಿದಿನ ಪ್ರಶ್ನಾವಳಿಗಳ ವಿಡಿಯೋಗಳು ಅಪ್ಲೋಡ್ ಆಗುತ್ತೆ. ಅದೇ ರೀತಿಯಾಗಿ ಯಂತ್ರ, ಮಂತ್ರ, ತಂತ್ರ ಈ ಮೂರು ಸಬ್ಜೆಕ್ಟ್ ಬಗ್ಗೆ ನಾವು ಒಂದು ವಿಶೇಷವಾಗಿ ಒಂದು ಕ್ಲಾಸನ್ನು ಮಾಡಬೇಕು ಅಂತ ಒಂದು ತೀರ್ಮಾನವನ್ನು ಮಾಡ್ಕೊಂಡಿದ್ದೀವಿ. ಕ್ಲಾಸ್ ಬಂದು ಮುಂದಿನ ತಿಂಗಳು, ಐದನೇ ತಿಂಗಳು ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ರಾತ್ರಿ ಏಳು ಗಂಟೆಗೆ ಆನ್ಲೈನ್ ಮುಖಾಂತರವಾಗಿ ಈ ಕ್ಲಾಸನ್ನು ನಡೆಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಕೆಲವು ಜನಕ್ಕೆ ಇರ್ತಕ್ಕಂಥದ್ದು ಏನು, ಇವಾಗ ಒಂದು ದೈವವನ್ನು ಹೇಗೆ ನಾವು ಸಿದ್ಧಿ ಮಾಡಿಕೊಳ್ಬೇಕು, ಯಂತ್ರಗಳನ್ನು ಹೇಗೆ ನಾವು ರಚನೆ ಮಾಡಬೇಕು, ಮತ್ತು ಮಂತ್ರಗಳನ್ನು ಹೇಗೆ ನಾವು ಉಚ್ಚಾರಣೆಯನ್ನು ಮಾಡಬೇಕು, ಅದೇ ರೀತಿಯಾಗಿ ತಂತ್ರಗಳು ಅಂತಂದರೆ ಏನು, ತಂತ್ರಗಳನ್ನು ಯಾವ ಯಾವ ಸಮಯದಲ್ಲಿ ಮಾಡೋದ್ರಿಂದ ನಮಗೆ ಉಪಯೋಗ ಬರುತ್ತೆ ಅಂತ ಹೇಳಿ ಈ ಕ್ಲಾಸನ್ನು ಒಂದು ದಿನದ ಎರಡು ಅವರ್ ಕ್ಲಾಸು ಅದು ಇರುತ್ತೆ. ಸೊ ಯಾರಾದರೂ ಇದರಲ್ಲಿ ಇಂಟ್ರೆಸ್ಟ್ ಇದ್ದು ನಾವು ಕಲಿಬೇಕು ಅಥವಾ ಅದು ಇದ್ರ ಬಗ್ಗೆ ನಾವು ತಿಳ್ಕೋಬೇಕು ಅಂತ ಅನ್ನುವಂಥವ್ರು ನಮ್ಮ ನಂಬರಿಗೆ ಕರೆಯನ್ನು ಮಾಡಿ. ಅದರಲ್ಲೂ ಮೊದಲನೆಯ ದಿನ ಉಚಿತವಾಗಿರುತ್ತೆ. ಸೊ ಯಾಕೆಂದರೆ ಯಂತ್ರ ಮಂತ್ರ ತಂತ್ರದ ಕ್ಲಾಸು ಈಗಲೇ ಮಾಡ್ತಿಲ್ಲ, ಬಟ್ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಯಂತ್ರಗಳಂದ್ರೇನು, ಮಂತ್ರ ಹೇಗಿದೆ, ದಿವ್ಯ ಮಂತ್ರಗಳು ಯಾವ್ಯಾವು, ಸೊ ಈ ರೀತಿಯಾಗಿ ನಾವು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಈ ಕ್ಲಾಸನ್ನು ಯಾರಾದರೂ ಕಲಿಬೇಕು ಅಂತ ಆಸಕ್ತಿ ಇರ್ತಕ್ಕಂಥವ್ರು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನ ಬರೆಸ್ಕೊಳ್ಳಿ. ಸೊ ಆ ನಂತರದಲ್ಲಿ ನಾವು ಖಂಡಿತವಾಗಿ ಒಂದು ಗ್ರೂಪನ್ನು ಮಾಡಿ ಅದರಲ್ಲಿ ನಾವು ಡಿಸ್ಕಷನ್ ಆಗಿ ಏನು ಬೇಕು ಏನು ಬೇಡ ಅನ್ನೋದನ್ನು ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿಯಾಗಿ ಸಪೋರ್ಟ್ ಇರಲಿ. ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.